Ladies and gentlemen, please welcome Anusha Rai.
ಹಲ್ಲೋ ಹಲ್ಲೋ ಮಿಟ್ಟುಕಲಾಡಿ ಮಿಟ್ಕುತೈತೆ ನಿನ್ನ ಬಾಡಿ, ಟಚ್ ಆಗೋದ್ರೆ ಬೈಕೋಬೇಡಿ ಸಾರಿ. ಅಲ್ಲಲ್ಲಲ್ಲಲ್ಲೇ ದೇಸಿ ಬೀಡಿ ನಿನ್ನಂದ ಕಣ್ಣಲ್ಲೇ ಸೇದಿ ಮರ್ತೆ ಹೋಯ್ತು ನಮ್ಮ ಮನೆಯ ದಾರಿ.
ನಾನು ಸಿಕ್ಕಾಪಟ್ಟೆ ಚೂಟಿಯೋ, ನಿಮ್ಮ ಕೈಗೆ ಸಿಗದ ಲೂಟಿಯೋ.
ಈ ನಖರ ಬಿಟ್ಟಾಕು ನನ್ ಸುತ್ತ.
Super! Welcome, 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 welcome.
ಹೇಗಿದ್ದೀರಾ? Thank you.
ಭಾಳ ಖುಷಿ ಆಯಿತು ಅನುಷಾ ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದು.
ಹೌದು.
ಸೊ ಇವತ್ತೊಂದು ಸ್ಪೆಷಲ್ ದೋಸೆ ಮಾಡ್ತಾ ಇದ್ದೀನಿ. Okay, for you only, instant ಸಖತ್ ಸೆಟ್ ದೋಸೆ.
Oh, is it okay?
ಇನ್ಸ್ಟೆಂಟ್ ಸಖತ್ ದೋಸೆ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ 1.5 ಕಪ್ ಚಿರೋಟಿ ರವೆ, 1 ಕಪ್ ಗಟ್ಟಿ ಅವಲಕ್ಕಿ, 1 ಕಪ್ ಮೊಸರು ಹಾಕಿ ಎಲ್ಲ ಬೆರೆಯೋ ಹಾಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ರವೆಯನ್ನು ನೆನೆಯಲು ಇಡಿ. ಚಟ್ನಿ ಮಾಡಿಕೊಳ್ಳಲು ಮತ್ತೊಂದು ಮಿಕ್ಸಿ ಜಾರಿಗೆ 1 ಕಪ್ ತೆಂಗಿನಕಾಯಿ ತುರಿ, ಸ್ವಲ್ಪ ಹುಣಸೆ ಹಣ್ಣು, ಹಸಿಮೆಣಸಿನಕಾಯಿ 4ರಿಂದ 5, ಸ್ವಲ್ಪ ಹುರಿಗಡಲೆ, 4 ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ರುಬ್ಬಿ ಗಟ್ಟಿ ಚಟ್ನಿ ರೆಡಿ ಮಾಡಿ ಅದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಸ್ವಲ್ಪವೇ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿ. ಒಗ್ಗರಣೆ ಪಾತ್ರೆಗೆ ಎಣ್ಣೆ ಸ್ವಲ್ಪ ಹಾಕಿ ಬಿಸಿ ಮಾಡಿ ಸ್ವಲ್ಪ ಇಂಗು, 1 ಚಮಚ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಹಾಕಿ ಉದ್ದಿನಬೇಳೆ ಹೊಂಬಣ್ಣ ಬಂದು ಸಾಸಿವೆ ಸಿಡಿದಾಗ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕಿ ಈ ಒಗ್ಗರಣೆಯನ್ನು ಚಟ್ನಿಗೆ ಸೇರಿಸಿ ಮಿಕ್ಸ್ ಮಾಡಿ. ನೆನೆಸಿಟ್ಟ ಮಿಶ್ರಣಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ. ಅದಕ್ಕೆ ಸ್ವಲ್ಪ ಅಡಿಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ದೋಸೆ ಹಂಚನ್ನು ಚೆನ್ನಾಗಿ ಬಿಸಿ ಮಾಡಿ ಸ್ವಲ್ಪ ಎಣ್ಣೆ ಸವರಿ ಕಲಸಿಟ್ಟ ದೋಸೆ ಹಿಟ್ಟನ್ನು ಸೌಟಿನಿಂದ ತೆಗೆದು ಕಾದ ಹಂಚಿನ ಮೇಲೆ ಗುಂಡಾಗಿ ಹುಯ್ದು ಮುಚ್ಚಳ ಮುಚ್ಚಿ ಬೇಯಿಸಿ. ಬೆಂದ ನಂತರ ಮುಚ್ಚಳ ತೆಗೆದು ಮೇಲೆ ಮತ್ತಷ್ಟು ತುಪ್ಪ ಹರಡಿ ತಿರುವಿ ಹಾಕಿ. ಆ ಬದಿಯೂ ಸಹ ತುಪ್ಪ ಸವರಿ ಬೇಯಿಸಿ ತಟ್ಟೆಗೆ ತೆಗೆದು ಹಾಕಿ. ಹೀಗೆ ದಿಢೀರೆಂದು ಮಾಡಬಹುದಾದ ಈ ಇನ್ಸ್ಟೆಂಟ್ ಸಖತ್ ಸೆಟ್ ದೋಸೆಯನ್ನು ಚಟ್ನಿಗೆ ನೆಂಚಿಕೊಂಡು ಸವಿಯುತ್ತಾ ಇದ್ದರೆ ಬದುಕು ಬಲು ಬೊಂಬಾಟ್.
Looking so yummy.
Okay,
God.
there you go. Special ಆಗಿ ಇನ್ಸ್ಟೆಂಟ್ ಸಖತ್ ಸೆಟ್ ದೋಸೆ ತಿಂದು ನೋಡಮ್ಮ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳು, ಚೆನ್ನಾಗಿಲ್ಲದ್ರೆ ಚೆನ್ನಾಗಿಲ್ಲ ಅಂತ ಹೇಳು.
ಫೈನಲಿ ನೀವು ಮಾಡಿ, ನಿಮ್ಮ ಕೈಯಲ್ಲಿ ಮಾಡಿದ್ದು ಊಟ ನಾನು ತಿಂತಾ ಇದ್ದೀನಿ. Thank you sir, thank you so much.
Thank you.
So tasting it ನಾವು.
ತಿನ್ನಮ್ಮ ತಿನ್ನಮ್ಮ,
ಇಷ್ಟು ಗರಿ ಗರಿಯಾಗಿದೆ.
ಚೆನ್ನಾಗಿದೆಯಾ?
ಹಾ, ವಾವ್, ಸೀರಿಯಸ್ಲಿ it's amazing. ನೀವೊಂದು ಸೌಂಡ್ ಮಾಡ್ತೀರಲ್ಲ, ಅದು ನನಗೆ ಮಾಡಕ್ ಬರಲ್ಲ, ದಯವಿಟ್ಟು ನೀವೇ ಮಾಡ್ಬಿಡಿ.
ಭೋಜನ.